ದಲ್ಲಿ ಗಣೇಶನ ಹಬ್ಬ ಆಗಿರ್ಬೋದು, ಯಾವ್ದಾರು ಹಬ್ಬ ಮಾಡಿದ್ರೆ ದೇವಸ್ಥಾನ ಪ್ರಸಾದ ಹಾಕಿಸ್ತೀವಿ ನಾವು.
ಹ್ಞೂ ರೀ.
ಸೊ ಈದ್ ಮಿಲಾದ್ ಸ್ಪೆಷಲ್ ಆಗಿ ನೀವು ಯಾವ ಥರ ಊಟ ಹಾಕಿಸ್ತೀರಾ?
ಈದ್ ಮೇಲೆ ಈ ಎಲ್ಲರೂ ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲ ಎಷ್ಟು ಜಮಾ ಸಮಾಜ ಅಷ್ಟು ಸೇರಿನೇ ಮಿಲಾದ್ ಹಬ್ಬ ಪ್ರೀತಿ ಪ್ರೇಮನಿಂದ ನಾವು ಆಚರಣೆ ಮಾಡ್ತೇವೆ. ನಾ ಹೇಳೋದೇನು ಇಷ್ಟಪಡ್ತೇನೆ ಅಂತಂದರೆ, ಎಲ್ಲರೂ ಕೂಡಿ ಪ್ರೇಮ ಪ್ರೀತಿನಲ್ಲಿ ಇದು ಹಬ್ಬ ಮಿಲಾದಿ ಮುಸ್ತಫಾ ಮಾಡ್ರಿ, ಎಲ್ಲರೂ ಕೂಡಿ ಮಾಡ್ರಿ. ನಾವು ಮಾಡೋಣ, ನೀವು ಮಾಡೋಣ. ಪ್ರತಿಯೊಂದು ಪ್ರೇಮ ಪ್ರೀತಿಲಿಂದ ನಾವು ಕರ್ನಾಟಕನಲ್ಲೇ ಇದ್ದೀವಿ, ನಾವು ಇರೋಣ. ಕರ್ನಾಟಕ ಪ್ರೀ ಪ್ರೀತಿನಲ್ಲಿ ನಾವು ಎಲ್ಲರ ಗತಿ ಒಗ್ಗಟ್ಟಾಗಿ ಮಾಡೋಣ, ಮಾಡ್ಕಂಡೆ ಮುಂದೆ ಹೋಗೋಣ ಇನ್ಶಾ ಅಲ್ಲಾ.
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್. ನಿಮಗೆಲ್ಲರಿಗೂ ನಮ್ಮ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅಂಡ್ ಮೊದಲನೇದಾಗಿ ನಮ್ಮ ದೇಶದ ಎಲ್ಲ ಜನತೆಗೂ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈದ್ ಮಿಲಾದ್ ಹೇಗೆ ಸ್ಟಾರ್ಟ್ ಆಯಿತು, ಯಾರಿಂದ ಸ್ಟಾರ್ಟ್ ಆಯಿತು, ಯಾವ ವರ್ಷ ಸ್ಟಾರ್ಟ್ ಆಯಿತು, ಹಾಗೆ ಇದರ ವಿಶೇಷತೆ ಅನ್ನೋದನ್ನ ತಿಳ್ಕೊಳಕ್ ಬಂದಿದ್ದೀವಿ. ಬನ್ನಿ. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ. ಎಲ್ಲ ಆರೋಗ್ಯ ಚೆನ್ನಾಗದೀವಿ. ನೀವು ಆರಾಮದೀರಾ?
ನಾವು ಸರ್ ಚೆನ್ನಾಗಿದೆ ಸರ್.
ನೀವು ಆರಾಮದೀರಾ?
ಹಾಂ, ಆರಾಮಿದ್ದೀನಿ ಸರ್, ಆರಾಮಿದ್ದೀನಿ.
ನಿಮ್ಮ ಹೆಸರು?
ಹಾಂ, ನನ್ನ ಹೆಸರು ಸುಮಂತ್ ಅಂತ,
ಸುಮಂತ್. ನಮ್ಮ ಹೆಸರು ಮೌಲಾನಾ ದಾದಾಪೀರ್ ರಜ್ವಿ ಹರಪನಹಳ್ಳಿ.
ಹರಪನಹಳ್ಳಿ ಅವರಾ? ಹಾಂ, ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಹಬ್ಬನ. ನೋಡಿದ್ವಿ, ಲೈಟಿಂಗ್ಸ್ ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ.
ಓಕೆ,
ಒಂದು ಕ್ಯೂರಿಯಾಸಿಟಿ ಬಂತು ನನಗೆ ಈದ್ ಮಿಲಾದ್ ಬಗ್ಗೆ ತಿಳ್ಕೊಬೇಕು ಅಂತ.
ಓಕೆ,
ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ಲಿಕ್ಕೆ ಬಂದಿದ್ದೀನಿ.
ಓಕೆ.
ವಿತ್ your permission ಹ್ಞೂ ಅಂದರೆ ನಾನು ಮಾಹಿತಿ ಕೇಳ್ತೀನಿ ನಿಮ್ಮನ್ನ, ಕೇಳ್ಬೋದಾ?
ಇಲ್ಲ, ಕೇಳ್ಬೋದು ಸರ್.
ಓಕೆ ಓಕೆ
ಎಲ್ಲರಿಗೆ ಹಕ್ಕೈತಿ, ಪ್ರತಿಯೊಬ್ಬರಿಗೆ ಕೇಳೋದು ಹಕ್ಕೈತಿ. ಪ್ರತಿಯೊಂದು ಸಾವಿರದ ಹದಿನೆಂಟು ಸಾವಿರ ಮಕ್ಕಳಿಗೆ ಎಲ್ಲ ಸೃಷ್ಟಿ ಮಾಡಿರೋದು ಎಲ್ಲರಿಗೆ ಹಕ್ಕೈತಿ, ಕೇಳಲೇಬೇಕು.
ಹ್ಞೂ ಓಕೆ, ಹಾಂ ಖಂಡಿತ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಗೆ ಒಂದು ಡೌಟ್ಸ್ ಇದೆ, ತುಂಬ ಜನ ಕೇಳ್ತಿರ್ತಾರೆ, ನಾರ್ಮಲಾಗಿ ಕೇಳ್ತಾ ಇದ್ದೀನಿ. ಈದ್ ಮಿಲಾದ್ ಹಬ್ಬ ಯಾವಾಗ ಸ್ಟಾರ್ಟ್ ಆಯಿತು?
ಈದ್ ಮಿಲಾದ್ ಹಬ್ಬ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಭೂಲೋಕದ ಮೇಲೆ ಯಾವಾಗ ಅಲ್ಲಾಹ ತಬಾರಕ ತಾಲ ಕಳಿಸ್ಕೊಟ್ಟ, ಕಳಿಸ್ಕೊಟ್ಟಿಲ್ಲಿಂದ ಅದು ಪ್ರೀತಿನಲ್ಲಿ ಪ್ರೇಮನಲ್ಲಿ ನಾವು ಮಿಲಾದ್ ಹಬ್ಬ ಅವ್ರ ಹೆಸರಿಗೆ ನಾವು ಆಚರಣೆ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಮಾಡೋದ ಕಾರಣ ಏನಂತಂದರೆ, ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಾಲಿ ವಸಲ್ಲಂ ಬಂದಿದ ಮೇಲೆ ಪ್ರತಿ ಒಬ್ಬರಿಗೆ ವಮಾ ಅರ್ಸಲ್ನಕ ಇಲ್ಲ ರಹಮತ್ ಲಿಲ್ ಆಲಮೀನ್ ಅಂತ ಅಲ್ಲಾಹ ತಬಾರಕ್ ಕುರಾನಲ್ಲಿ ಈ ಗ್ರಂಥನಲ್ಲಿ ಹೇಳ್ತಾನೆ.
ಹ್ಞೂ
ವಮಾ ಅರ್ಸಲ್ನಾಕ ಇಲ್ಲ ರಹಮತ್ ಲಿಲ್ ಆಲಮೀನ್, I Mehboob, I ನನ್ನ ಗೆಳೆಯ, ಐ ಮೇರೆ ದೋಸ್ತ್, ಐ ಮೇರೆ ಮೆಹಬೂಬ್, ಮೈನೆ ಆಪ್ಕೋ, ಹಮ್ನೆ ಆಪ್ಕೋ, ನಾನು ನಿಮಗೆ ಇಸ್ ದುನಿಯಾ ಮೇ ದೋನೋ ಜಹಾಂ ಕಾ ಭೂಲೋಕ ಒಂದು, ಆಕಾಶ ಒಂದು ಲೋಕ, ಇದು ಎರಡು ಲೋಕಗಾಯ್ತಲ್ಲ.
ಹಾಂ ಹ್ಞೂ ಹ್ಞೂ
ನಾನು ನಿನಗೆ ಪ್ರೇಮ ಪ್ರೀತಿ ಏನನ್ನೋದು ನಾನು ನಿಮಗೆ ಎಲ್ಲರಿಗೋಸ್ಕರ ಎರಡು ಲೋಕಕ್ಕೋಸ್ಕರ ನಾನು ಪ್ರೇಮ ಪ್ರೀತಿ ಹೆಂಗೆ ಹಚ್ಬೇಕನ್ನಂತ ನಾನು ನಿಮಗೆ ರಹಮತಲ್ಲಿ ಆಲಮೀನ್ ಬನಾಕೆ ಮಾಡಿ ಭೂಲೋಕದ ಮೇಲೆ ನಾನು ಕಳಿಸ್ಕೊಟ್ಟೇನೆ.
ಹ್ಞೂ ಹಾಂ
ಇರ್ಬಿ ಪಕ್ಷಿ ಪ್ರಾಣಿ ಎಷ್ಟು ಪಕ್ಷಿಗಳು ಅದಾವೆ, ಎಷ್ಟು ಜನಗಳು ಅದಾವೆ, ಎಲ್ಲರಿಗೆ ಪ್ರೀತಿ ಪ್ರೇಮ ಏನನ್ನೋದು ಅವರೇ ಬಂದು ನಮಗೆ ತೋರಿಸ್ಕೊಟ್ಟಿರೋದು.
ಹ್ಞೂ ಹಾಂ
ಪ್ರೀತಿ ಏನೋದು ಏನು ಗೊತ್ತಿದ್ದಿಲ್ಲ, ಪ್ರೇಮ ಹೆಂಗೆ ಮಾಡ್ಬೇಕನ್ನೋದು ಗೊತ್ತಿದ್ದಿಲ್ಲ.
ಹ್ಞೂ
ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವ್ರು ಬಂದಿಲ್ಲಿಂದ ಈ ಲೋಕದ ಮೇಲೆ ಸ್ಥಾನ ಏನು, ಸ್ತ್ರೀ ಯಾವ ರೀತಿಲಿಂದ ಇರಬೇಕು, ಸ್ತ್ರೀಗೆ ಯಾವ ಸ್ಥಾನ ಸಿಕ್ಕೈತಿ, ತಂದೆ ತಾಯಿ ಅಂದರೆ ಏನು, ತಂದೆ ತಾಯಿಗೆ ಹೆಂಗೆ ನೋಡ್ಕೋಬೇಕು, ಅಕ್ಕ ತಂಗ್ಯಾರಿಗೆ ಯಾವ ರೀತಿಲಿಂದ ನೋಡ್ಕೋಬೇಕು, ಹೆಂಗೆ ನಡ್ಕೊಂಡು ಹೋಗ್ಬೇಕು ಅನ್ನೋದು ನಿಯಮ ನೀತಿ ಪ್ರತಿ ಸಮಾಜ ಪ್ರತಿ ಭೂಲೋಕದ ಮೇಲೆ ಎಲ್ಲರಿಗೂ ತೋರಿಸ್ಕೊಟ್ಟಿರೋದು ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ಅಲೈಹಿ ವಸಲ್ಲಂ.
ಹ್ಞೂ ಹ್ಮ್ ಈಗ ಮೊಹಮ್ಮದ್ ಪೈಗಂಬರ್ದ ಇದು ಹಬ್ಬ ಸ್ಟಾರ್ಟ್ ಆಯ್ತು ಅಂತ ಹೇಳ್ತಿದ್ರು.
ಹಬ್ಬ
ನನಗೊಂದು ಡೌಟ್ ಇದೆ, ಇಲ್ಲಿ ಫಿಫ್ಟೀನ್ ಹಂಡ್ರೆಡ್ ಅಂತ ಇದೆ, ಏನದು ನಂಬರು?
ಫಿಫ್ಟೀನ್ ಹಂಡ್ರೆಡ್ ಒಂದು ಸಾವಿರದ ಐನೂರು ವರ್ಷ ಆತು ಇದು ಮಿಲಾದಿ ಮುಸ್ತಫಾ ಮಾಡಾಕಚ್ಚಿ.
ಹಬ್ಬ ಸ್ಟಾರ್ಟ್ ಆಗಿ ಇದು ಹದಿನಾಲ್ಕು ನೂರ ನಲವತ್ತೇಳು ಅಂತ ಇದೆ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದ?
ಹಾಂ, ಅದು ಅಲ್ಲಿಂದ ಸ್ಟಾರ್ಟ್. ಸಾವಿರದ ಹಿಜ್ರಿ ಅಂತೇವೆ ನಾವು. ಹಿಜ್ರಿ ಅಂದರೆ ಪ್ರವಾದಿ ಯಾವಾಗ ಬಂದರು ಅಲ್ಲಿಂದ ಇಲ್ಲಿವರೆಗೆ.
ಹಾಂ ಹ್ಮ್ ಹ್ಮ್
ಈಸಾ ಅಲಿ ಸಲಾತು ಸಲಾಂ ಬಂದರು.
ಹ್ಮ್
ಎಷ್ಟು ಪೈಗಂಬರ್ಗಳು ಬ ಬರ್ಕಂತ ಹೋಗ್ಕಂತ ಇದ್ರು. ಅವಾಗೇನು ಡೇಟ್ ಫಿಕ್ಸ್ ಮಾಡ್ಕೊಂಡಿರಲ್ಲ, ಸಾವಿರದ ನಾನ್ನೂರ ನಲವತ್ತೇಳು ವರ್ಷ ಇದು ನಮ್ಮ ಇಸ್ಲಾಮದು.
ಹಾಂ ಹ್ಮ್
ಆಮೇಲೆ ಇದು ಸಾವಿರದ ಐನೂರ ಏನು ವರ್ಷ ಆಯ್ತಲ್ಲ ಮಿಲಾದಿ ಮುಸ್ತಫಾ, ಅಲ್ಲಿಗೆ ಇಲ್ಲಿಗೆ ಟ್ಯಾಲಿ ಮಾಡಿದ್ರೆ ನಮ್ಮ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬನ್ನಿ ಈ ಲೋಕದ ಮೇಲೆ ಬಂದಿದ ಮೇಲೆ ಸಾವಿರದ ಐನೂರು ವರ್ಷ.
ಹ್ಮ್ ಸಾವಿರದ ಐನೂರು ವರ್ಷ. ಈಗ ಪ್ರತಿ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ, ಏನು ವಿಶೇಷತೆ ಈ ಬಾರಿ?
ಗ್ರಾಂಟ್ ಅಂತಂದ್ರೆ ಸಾವಿರದ ಐನೂರು ವರ್ಷ ಆಗೈತಂತ ಹೇಳಿ ಈ ಪ್ರೀತಿ ಪ್ರೇಮ ಎಲ್ಲರಿಗೆ ಖುಷಿ.
ಹ್ಮ್ ಹಾ ಹಾ ಎಲ್ರೂ ಖುಷಿ.
ಅವ್ರು ಬಂದಿದ ಮೇಲೆ ನಮಗೆ ಎಲ್ಲರಿಗೂ ಖುಷಿ. ಅವರು ಇಲ್ಲಿಂದ ಅನ್ನ ಸಮರ್ಪಣೆ ಮಾಡ್ತೇವೆ, ಅನ್ನ ವ್ಯವಸ್ಥೆ ಮಾಡ್ತೇವೆ.
ಹಾ
ಆ ಯಾರಿ ಇವರು ಆ ಜಾತಿ ಈ ಜಾತಿ ಯಾರಿಲ್ಲ, ಎಲ್ಲರೂ ಕೂಡಿ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲರೂ ಸೇರಿನೇ ಮಿಲಾದಿ ಹಬ್ಬ ಮಾಡಿ ಇದು ಆಯ್ತಲ್ಲ.
ಹ್ಮ್
ಕೆಲವರು ಎಲ್ಲರಿಗೆ ನಾವು ಕ ನೌಕರಿಯಾರ ಅದಾರ, ಹಣ್ಣು ಹಂಪ್ಲ ಬ್ರೆಡ್ ಹಾಲು ಹಾಸ್ಪಿಟ್ಲಿಗೆ ಅವ್ರು ತೊಗೊಂಡೋಗಿ ಕೊಟ್ಟು ಬರ್ತಾರೆ.
ಹ್ಮ್ ಹ್ಮ್ ಹಾ ಹಾ
ಯಾಕೆ ಕೊಟ್ಟು ಬರ್ತಾರೆ ಅಂದ್ರೆ ಪ್ರೀತಿ ಹಂಚಿರೋದು ಮೊಹಮ್ಮದ್ ಪೈಗಂಬರ್.
ಹಾ ಓಕೆ ಹಾ ಹಾ
ಯಾವ ರೀತಿಲಿ ನಾವು ನೋಡಬೇಕು, ಆರೋಗ್ಯ ಯಾರಿಗೆ ಆರಾಮ್ ಇಲ್ಲ, ಅವರಿಗೆ ಆರಾಮಿಲ್ಲ ಅಂಥವ್ರಿಗೆ ಏನು ನಾವು ಸಹಾಯ ಮಾಡಬೇಕು.
ಹ್ಮ್
ದುಡ್ಡು ವ್ಯವಸ್ಥೆ ಇಲ್ಲ, ದುಡ್ಡು ವ್ಯವಸ್ಥೆ ಮಾಡಬೇಕು.
ಹ್ಮ್
ಟ್ರೀಟ್ಮೆಂಟ್ ಕಷ್ಟ ಐತಿ, ಅದ್ರದ್ದು ಟ್ರೀಟ್ಮೆಂಟ್ ಬಗ್ಗೆ ಮಾಡಬೇಕು.
ಹಾ
ಅನಾಥರ ಮಕ್ಕಳು ಅದಾರ, ಅವರಿಗೆ ಪ್ರೇಮ ಪ್ರೀತಿಲಿಂದ ನೋಡ್ಕೋಬೇಕು.
ಹ್ಮ್
ತಂದೆ ತಾಯಿ ಯಾರಿಗಿಲ್ಲ ಅಂಥ ಮಕ್ಕಳಿಗೆ ಆಯ್ತಲ್ಲ ಶಾಂತಿ ಸುಖಲಿಂದ ಅವ್ರಕ್ಕಿಂತ ಹೆಚ್ಚಾಗಿ ನಾವು ನೋಡ್ಕೊಂಡು ತೋರಿಸ್ಬೇಕಂತ ಹೇಳಿ ತೋರಿಸಿರೋ ನಮಗೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಾಲಿ ವಸಲ್ಲಂ ಅವ್ರು ಹೇಳಿರೋ ದಾರಿನಲ್ಲಿ ನಾವು ಈಗ ನಡೀತಾ ಇರೋದು
ಹ್ಮ್ ಅವ್ರು ಹೇಳಿರೋದ್ರಲ್ಲ ಈಗ ನಡೀತಾ ಇರೋದಲ್ಲ, ಅದೇ ರೂಲ್ಸ್ ಫಾಲೋ ಅಪ್ ಮಾಡ್ಕೊಂಡು ಹಾ ಆ ಥರ.
ನಡೀತಾ ಇರೋದು ಮಾಡಬೇಕು ಮಾಡಬೇಕು. ಅವಾಗ ಏನು ಹೇಳ್ತೇವೆ, ಆಮಂತು ಬಿಲ್ಲಾಹಿ ವ ಮಲಾಯಿಕತಿಹಿ ವ ಕುತುಬಿಹಿ ವ ರುಸೂಲಿಹಿ ವಲ್ ಯೌಮಿಲ್ ಆಖಿರ್, ಈಮಾನ್ ಲಾಮೆ ಅಲ್ಲಾಹ್ ಪರ್, ಉಸ್ಕೆ ರಸೂಲೋं ಪರ್, ಉಸ್ಕೆ ಕಿತಾಬೋं ಪರ್. ಹಾಂ, ಇದು ಏನು ಹೇಳ್ತಾರೆ ಅಂತಂದ್ರೆ ಅವ್ರು ಏನೇನು ಗ್ರಂಥಗಳು ಅಲ್ಲಾಹ ತಬಾರ ತಾಲ ಮೊಹಮ್ಮದ್ ಪೈಗಂಬರ್ ಸೃಷ್ಟಿ ಹೋದ್ರ ಮೇಲೆ ನಾವು ಈಮಾನ್ ಮಾಡ್ತೀವಿ.
ಹ್ಮ್ ಹ್ಮ್
ದೂತರು ದೇವ್ ದೂತರು ಅಂತೇವಿ, ಅವರಿಗೆ ನಾವು ಒಪ್ಪಬೇಕು, ಅಲ್ಲಾಹನಿಗೆ ಒಪ್ಪಬೇಕು, ಪರವಾದಿ ಪೈಗಂಬರ್ಗಳು ಒಪ್ಪಬೇಕು.
ಹ್ಮ್
ಆಮೇಲೆ ಎಷ್ಟು ರಸೂಲ್ಗಳು ಬಂದಾರ ವಸ್ತುಗೆ ಒಪ್ಪಬೇಕು.
ಹ್ಮ್
ನಮ್ಮ ಹಣೆ ಬಾರನಲ್ಲಿ ಅಲ್ಲಾಹ ತಬಾರ ತಾಲ ಏನು ಬರೆದಿರ್ತಾನ ಅದಕ್ಕೆ ನಾವು ನಂಬಲೇಬೇಕು.
ಹಾ ಹಾ ಹಾ
ಕಷ್ಟನ ಬಂದ್ರೂ ನಂಬಬೇಕು, ಸುಖ ಬಂದ್ರೂ ನಂಬಬೇಕು, ಎಷ್ಟು ತೊಂದರೆ ಬಂದ್ರೂ ನಮ್ಮ ಹಣೆ ಬಾರ್ನಲ್ಲಿ ಅಲ್ಲಾಹ ತಬ ಬರ್ದಿದ್ದಾನೆ.
ಹ್ಮ್
ಆದರೆ ನಂಬೇಕಂತಂದ್ರೆ ಎಲ್ಲ ನನಗೆ ಹಣೆ ಬಾರ್ನಲ್ಲಿ ಬರ್ದಂಗೆ ಆಕತಿ, ಏನು ಮಾಡಿದಂಗೆ ಇತ್ತಂದರೆ ಏನು ಮಾಡಿದಂಗೆ ಸುಮ್ಮನೆ ಇದ್ರೆ ನಾನು ಅದು ಬರ್ ತಪ್ಪು.
ತಪ್ಪು, ಪ್ರಯತ್ನ ಮಾಡಬೇಕು.
ಪ್ರಯತ್ನ ಮಾಡಬೇಕು.
ಓಕೆ, ಪ್ರಯತ್ನ ಮಾಡಬೇಕು.
ಆಮೇಲೆ ತೀರ್ಕದಿಂದ ಮೇಲೆ ಮತ್ತೆ ಒಂದು ಲೋಕ ಐತಿ, ಈ ನಾವು ಬಂದಿರೋ ಸಂತಿ ಮಾಡಕ್ ಬಂದೀವಿ ಇಲ್ಲಿ ನಾವು.
ಹ್ಮ್ ಓಕೆ. ಹಾಂ.
ಮೂರು ದಿವಸದ ಸಂತಿ ಇದು. ಇವತ್ತು ನಾವು ಬಂದೆ ಮೀನು ಹಾ ಕಲ್ಲಾಕನ ಹಾಕೊಂಡು
ಅದೇ ಮೂ ಒಂದು ಸಾಂಗ್ ಇದೆ, ಒಂದು ಸಾಂಗ್ ಎರಡು ಮೂರು ದಿನ ಸದಂತೆ ನಗು ನಗುತ್ತಾ ಬಾಳಬೇಕು ಅಂತ ಅಶ್ವಥ್ ಅವ್ರ ಸಾಂಗ್ ಇದೆ. ಇವಾಗ ನೆನಪು ಬಂತು ನೀವು ಹೇಳಿದ್ಮೇಲೆ.
ಹಾ ಅದು ಏನಾಯ್ತಲ್ಲ, ಈಗ ನೀವು ಸಾಂಗನ್ನು ಹೇಳಿದ್ರಿ, ಆ ಸಂತಿ ನಾವು ಬಂದಿರೋದು ಇಲ್ಲಿ ದಾನ ಧರ್ಮ, ಪ್ರೇಮ ಪ್ರೀತಿ ನಾವು ಮಾಡ ಇದು ಉಳಿಸ್ಕೊಂಡು ಅಲ್ಲಾಹನ ಜ್ಞಾನ, ತಂದೆ ತಾಯಿಗೆ ಚಂದಾಗ ನಾವು ನೋಡ್ಕೋಬೇಕು.
ಹ್ಞೂ ಹ್ಞೂ ಹಾಂ
ನೀವು ಆಸ್ತಿ ಮಾಡಿದ್ರಿ ಏನು ಮಾಡಿಲ್ಲ, ಅವ್ರು ಹೆಂಗೆ ಹೆಂಗೆ ನೀವು ನಮಗೆ ಇದು ಮಾಡಿದ್ರೆ ಅವ್ರ ಮೇಲೆ ನಾವು ಅಪಪ್ರಚಾರ ಮಾಡಬಾರ್ದು.
ಹ್ಞೂ
ಪ್ರೀತಿ ಪ್ರೇಮಲಿಂದ ಅವರಿಗೆ ನಾವು ಸೇವೆ ಮಾಡಬೇಕು. ತಂದೆ ತಾಯಿ ಪಾದನಲ್ಲಿನೇ ಸ್ವರ್ಗ,
ಹಾಂ ತಂದೆ ತಾಯಿನಲ್ಲಿ ಓ
ತಂದೆ ತಾಯಿ ಪಾದನಲ್ಲಿ ಸ್ವರ್ಗ. ಅವ್ರಿಗೆ ಎಷ್ಟು ಚಂದಾಗಿ ನಾವು ನೋಡ್ಕೊಂತೀವಿ, ಅವ್ರು ರಾಜಿ ಆತಂದ್ರೆ ಅಲ್ಲಾಹ ತಬಾರಕ ತಆಲಾ ನಮಗೆ ಸ್ವರ್ಗನಲ್ಲಿ ಕರೆ ಕಳ್ಸ್ಕೊಂತಾನೆ.
ಹಾಂ ಹೌದು ನಿಜ. ಆ್ಯಕ್ಚುಲಿ ಇವ್ರು ಹೇಳ್ತಾ ಇದ್ದಾರೆ, ಅದು ನಿಜ. ಆ್ಯಕ್ಚುಲಿ ಒಂದು ಮಾತಿದೆ ಕನ್ನಡದಲ್ಲಿ, ಹತ್ತು ದೇವರನ್ನು ಪೂಜಿಸುವ ಬದಲು ಹೆತ್ತ ತಂದೆ ತಾಯಿಯನ್ನು ಪೂಜಿಸ್ಬೇಕಂತ ಹೇಳ್ತಾರೆ.
ಹ್ಮ್
ಇವಾಗ ಸರ್ ಅದನ್ನೇ ಹೇಳಿದ್ರು, ನಿಜ ಸರ್ ನೀವು ಹೇಳಿದ್ರಿ.
ತಂದೆ ತಾಯಿಗಿನ ಎಲ್ಲರಿಗಿನ ಮುಂಚೆ, ಯಾಕಂತಂದ್ರೆ ಅವ್ರದ್ದು ಸೇವೆನೇ ನಮಗೆ ಎಲ್ಲರ್ಕಿನ್ನ.
ಹ್ಞೂ
ಅಲ್ಲಾಹ ಏನು ಹೇಳ್ತಾನೆ, ನಮಾಜ್ ಮಾಡಿ ಮಾಡಲೇಬೇಕು, ಧ್ಯಾನ ಮಾಡಿ ಮಾಡಲೇಬೇಕು, ರೋಜಾ ಇಡ್ಬೇಕು ಇಡಲೇಬೇಕು, ಆ ಹಜ್ ಮಾಡಲೇಬೇಕು, ಕಲ್ಮಾ ಇದು ಓದ್ಬೇಕು, ಲಾ ಇಲ್ಲ ಇಲ್ಲಲ್ಲ ಮೊಹಮ್ಮದ್ ರಸೂಲುಲ್ಲಾ ಅಂದ್ರೆ ಅಲ್ಲಾಹ್ के सिवा कोई माबूद नहीं, अल्लाह एक है.
ಹ್ಞೂ ಹಾಂ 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 ಹ್ಞೂ ಹ್ಞೂ
बहुत सारे ये कहते हैं अल्लाह एक ही है, मोहम्मद पैगंबर सल्लल्लाहु अलैहि वसल्लम अल्लाह के सच्चे प्यारे रसूल है.
ಹ್ಞೂ ಓಕೆ.
ಇದು ಹೇಳ್ತಾರೆ. ಇದ್ರ ಮೇಲೆ ನಾವು ನಡಿಬೇಕು ಕಡ್ಡಾಯವಾಗಿ.
ಹಾಂ ಕಡ್ಡಾಯವಾಗಿ ಅದನ್ನೇ ಫಾಲೋ ಮಾಡ್ಕೊಂಬೋದು.
ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಹೇಳ್ತಿರೋದು ಇನ್ನೊಬ್ಬರ ಅನ್ಯಾಯ ಮಾಡಂಗಿಲ್ಲ, ಇನ್ನೊಬ್ರು ಹೊಡೆದ ಆಸ್ತಿ ತಿನ್ನಂಗಿಲ್ಲ, ಇನ್ನೊಬ್ಬರ ಜಾತಿನಲ್ಲಿ ಅವರು ಪಂಗಡನಲ್ಲಿ ಬಂದು ಅವ್ರದ್ದು ಆಸ್ತಿ ಅಂತಸ್ತುಗೂ ಹಡ್ಕ್ ಹೊಡ್ಕೊಂಡ್ ತಿನ್ನಂಗಿಲ್ಲ.
ಹಾಂ ಹ್ಞೂ ಹಾಂ
ಎಲ್ಲರಿಗೆ ಒಂದೇ ಸಮ, ಒಳ್ಳೆ ಗುಣ, ಒಳ್ಳೆ ದೃಷ್ಟಿ, ಒಳ್ಳೆ ನಡಿ, ಒಳ್ಳೆ ನುಡಿ ಎಲ್ಲಾದು ನುಡ್ಸ್ಕೊಂಡು ನಡ್ಕೊಂಡು ನೀವು ಹೋಗ್ಬೇಕಂತ ಹೇಳಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ತಿಳಿಸಿರೋದು.
ಎಲ್ಲರಿಗೂ ಒಂದೇ ಸಂಖ್ಯೆ. ಹಾಂ
ಇದೇ ಏನ್ ಹೇಳ್ತಾರೆ ಈ ಮಾತಿಗೆ ಶರಿಯತ್ ಅಂತಾರ.
ಶರಿಯತ್, ಓ ಶರಿಯಾ, ಓಕೆ.
ಶರಿಯಾ, ಹಾ ಶರ ಅಂತೀವಿ, ಶರಿಯತ್ ಅಂತಾರ.
ಹ್ಞೂ
ಆ ಶರಿಯತ್ ಮೇಲೆ ನಾವು ಕಡ್ಡಾಯವಾಗಿ ನಡ್ಕಂತ ನಿಭಾಸ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ತಪ್ಪಾಕತ್ತೆ, ಮನುಷ್ಯನೇ ಸಹಜ
ಹೌದು ನಿಜ.
ತಪ್ಪ. ಅದಕ್ಕಾಯ್ತಲ್ಲ ಶಮೆ ಅಲ್ಲಾಹ ತಬಾರತಲಿ ಭೂಲೋಕದ ಎಲ್ಲರೂ ಸೃಷ್ಟಿ ಮಾಡ್ಯಾನ, ಸೃಷ್ಟಿಕರ್ತ.
ಹಾಂ
ಅದ್ರ ಮೇಲೆ ನಾವು ಸರಿಪಡಿಸ್ಕೊಂಡು ಒಳ್ಳೆ ದಾರಿನಲ್ಲಿ ನಾವು ನಡೆದ್ರೆ ನಮ್ದು ನೋಡಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಚವಿ ಒಂದು ಜೀವನ ಚರಿತ್ರೆ.
ಹ್ಞೂ
ಒಂದು ಸ್ತ್ರೀ ಲೇಡೀಸ್, ಅವರು ಅಜ್ಜಿ, ಅವರು ವಯಸ್ಸು ಕಡಿಮೆ ಕನಿಷ್ಠ ಅಂತ ಒಂದು ಅರವತ್ತು ಎಪ್ಪತ್ತು ವರ್ಷ ಆಗಿರ್ಬೋದು.
ಹ್ಞೂ ಹ್ಞೂ
ಅವ್ರು ಒಂದು ಗಂಟ್ಲು ಗಂಟು ತೆನ್ನಿನ ಮೇಲೆ ಹೊತ್ಕೊಂಡು ನಡ್ಕಂತ ಹೋಗ್ತಾ ಇದ್ರು.
ಹ್ಞೂ ಹಾಂ ಓಕೆ. ಹ್ಞೂ
ಅವಾಗ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬರ್ತಾರ. ಅವ್ರದ್ದು ಹಂಗಾಮ, ಹರೇದು ವಯಸ್ಸು ಕಡಿಮೆ ಅಂತಂದ್ರೆ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು, ಕಡಿಮೆ ಅಂದ್ರೆ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರ್ಬೋದು.
ಹಾಂ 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 ಓಕೆ.
ಆ ವಯಸ್ಸಿನಲ್ಲಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ಅಜ್ಜಿ ಆ ಅಮ್ಮ ತೊಗೊಂಡು ಹೋಗೋ ಟೈಮ್ನಲ್ಲಿ ಅವ್ರು ಹೋಗ್ತಾರೆ, ಅಮ್ಮ ಆ ಗಂಟು ಕೊಡು ನಾನು ಹೊತ್ಕೊಂತೇನೆ.
ಹ್ಞೂ ಹಾಂ ಮೊಬೈಲ್ ಪೈಗಂಬರ್ ಪೈಗಂಬರ್ದು.
ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ.
ಓಕೆ.
ನಾನು ಒತ್ಕೊಂತೀನಿ. ಇಲ್ಲಪ್ಪ ಯಾಕ? ಇಲ್ಲ ನಾನು ಒತ್ಕೊಂಡು ಬರ್ತೇನೆ ಬಾರಮ್ಮ.
ಹ್ಞೂ
ಏ ನನ್ನ ಹತ್ರ ದುಡ್ಡು ಇಲ್ಲಪ್ಪ ಕೊಡಕ್ಕೆ. ಏನು ಕೊಡಬೇಡಮ್ಮ, ನಾನು ತೊಗೊಂಡು ಬರ್ತೇನೆ. ತೊಗೊಂಡವ್ನು ಬರೋ ತೊಗೊಂಡು ಹೋಗ್ತಾ ಇರ್ತಾರೆ.
ಹ್ಞೂ
ಆ ಅಜ್ಜಿ ಆಯ್ತಲ್ಲ ಹೇಳ್ತಾರ ಏನಂತ, ನೋಡಪ್ಪ ಈ ಅರಬ್ನಲ್ಲಿ ಒಂದು ಮನುಷ್ಯ ಬಂದೇನ, ಅವ್ನು ಜಾದೂ ಮಾಡ್ತಾನ, ಮಾಟ ಮಂತ್ರ ಮಾಡ್ತಾನ, ಅವನಿಗೆ ಯಾರು ನೋಡ್ತಾರ ಅವನ ಕಡೆನೇ ಆಗ್ಬಿಡ್ತಾರೆ.
ಹ್ಞೂ ಹ್ಞೂ
ನೀನು ಐತಲ್ಲ ಆ ಆ ಹುಡುಗನ್ಗೆ ವಾಸ್ಕ ಬಚ್ಚಿಡಕ್ಕೋಸ್ಕರ ಜಾಗ ಎಲ್ಲಿಲ್ಲ, ನಾನು ದೂರ ಹೋಗ್ತಾ ಇದ್ದೇನೆ, ಅದಕ್ಕೋಸ್ಕರ ನಾನು ಹೋಗ್ತಾ ಇದ್ದೇನೆ.
ಹ್ಞೂ ಹ್ಞೂ
ನೀನು ಆಯ್ತಲ್ಲ ಅವ್ನ ಕಣ್ಣಿಗೆ ಬಿಡಬೇಡ, ನೀನು ಬಿದ್ದರೆ ನೀನು ಅವ್ನ ಕಣ್ಣು ಕಣ್ಣಿಗೆ ಬಿದ್ದೆ, ನೀನು ಅವನಿಗೆ ನೋಡ್ತಂದ್ರೆ ಅವ್ನ ಕಡೆನೇ ಆಗ್ಬಿಡ್ತೀನಿ ನೀನು ಅಂತ ಹೇಳ್ಕಂತ ಭಾಳ ಬೈದ್ಕಂತ ಹೋಗ್ತಾ ಇರ್ತಾರೆ.
ಹ್ಞೂ ಹಾಂ ಓಕೆ. ಹ್ಞೂ
ಹೋಗ್ತಾವ್ರ ಅವ್ರ ಮನೆ ಬಂತು. ಮನೆ ಬಂದಿದ ಮೇಲೆ ಆ ಗಂಟೆ ಕೆಳಗಿಳಿಸ್ತಾರ.
ಹಾಂ
ಇಳಿಸಿದ ಮೇಲೆ ಅವ್ರು ವಾಪಸ್ ಬರ್ತಾ ಇರ್ತಾರ. ನಾನು ಬರ್ತೇನಮ್ಮ. ಹೌದಪ್ಪ ಹೌದು, ಹೋಗ್ತಾ ಇದೆಯಲ್ಲಪ್ಪ, ನಿನ್ನ ಹೆಸರೇನು, ನೀನು ಯಾರಂತ ನಾನು ಕೇಳಿಲ್ಲ.
ಹಾಂ
ಇಷ್ಟು ಪ್ರೀತಿ, ಇಷ್ಟು ಪ್ರೇಮ, ಇಷ್ಟು ದಯ ನಿನ್ನ ಹತ್ರ ಐತಲ್ಲ, ನೀನು ಏನು ನಾನು ಕೇಳಿದ ಹಂಗಂಗೆ ಕಳ್ತೀನಿ, ನಿನ್ನ ಹೆಸರೇನಂತ ಹೇಳ್ತಾರೆ.
ಅಜ್ಜಿ ಕೇಳ್ತಾರೆ.
ಅವಾಗ ಅವ್ರು ಪ್ರೀತಿನಲ್ಲಿ ಹೇಳ್ತಾರೆ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಅಯ್ಯಮ್ಮ ನೀನು ಯಾರಿಗೆ ಆ ದಾರಿನಲ್ಲಿ ನಡ್ಕಂತ ನಿನ್ನ ಗಂಟು ತಲೆ ಮೇಲೆ ಹೊತ್ಕೊಂಡು ನಾನು ಬರ್ತಾ ಇದ್ನಲ್ಲ, ನಾನು ಬರೋ ಟೈಮ್ನಲ್ಲಿ ನೀನು ಏನು ಬ ಮಾತು ಹೇಳ್ದಿಯಲ್ಲ, ಬ್ಯಾರ್ಯಾರು ಯಾರಲ್ಲ ನಾನೇ, ನನ್ನ ಹೆಸರು ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಹೇಳಿದ್ಮೇಲೆ ತಕ್ಷಣನೇ ಆ ಅಮ್ಮ ತಪ್ಪ ತಪ್ಪ, ಇಷ್ಟು ನಾನು ನಿನಗೆ ಬೈದ್ರು ಇಷ್ಟು ಸಿಟ್ಟು ಮಾಡಿದ್ರು ನೀನು ನನಗೆ ತಿರುಗಿ ಏನು ಹೇಳಿಲ್ಲ, ನಾನು ಕೆಟ್ಟ ಮನುಷ್ಯ, ಜಾದು ಅಂತ ಜಾಡು ಮಾಟ ಮಂತ್ರ ಮಾಡ್ತಾನಂತ ಹೇಳಿದ್ರೆ ಏನು ಹೇಳಿಲ್ಲಲ್ಲ.
ಹ್ಞೂ ಹ್ಞೂ ಹಾಂ. ಅಲ್ಲಿ ಮತ್ತೆ ಏನಪ್ಪ ಅಂದ್ರೆ ನಮ್ದಲ್ಲಿ ಗಣೇಶನ ಹಬ್ಬ ಆಗಿರ್ಬೋದು, ಯಾವ್ದಾರು ಹಬ್ಬ ಮಾಡಿದ್ರೆ ದೇವಸ್ಥಾನ ಪ್ರಸಾದ ಹಾಕಿಸ್ತೀವಿ ನಾವು.
ಹ್ಞೂ ರೀ.
ಸೊ ಈದ್ ಮಿಲಾದ್ ಸ್ಪೆಷಲ್ ಆಗಿ ನೀವು ಯಾವ ಥರ ಊಟ ಹಾಕಿಸ್ತೀರಾ?
ಈದ್ ಮಿಲಾದ್ ಸ್ಪೆಷಲ್ ಅಂತಂದ್ರೆ ಈ ಎಲ್ಲಾರು ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲ ಎಷ್ಟು ಜಮಾ ಸಮಾಜ ಅಷ್ಟು ಸೇರಿನೇ ಮಿಲಾದ್ ಹಬ್ಬ ಪ್ರೀತಿ ಪ್ರೇಮನಲ್ಲಿಂದ ನಾವು ಆಚರಣೆ ಮಾಡ್ತೇವೆ.
ಹ್ಞೂ ಹಾಂ
ಅವರು ಸೋಮವಾರ ನಮಗೆ ಊಟದ ವ್ಯವಸ್ಥೆ ನಾವು ಮಾಡೇವಿ.
ಹ್ಞೂ
ಆಮೇಲೆ ನಮ್ಮ ಊರಿನಲ್ಲಿ ಏನಾಯ್ತಲ್ಲ, ಪೊಲೀಸ್ ಸ್ಟೇಷನ್ನಲ್ಲಿ ಅಲ್ಲಿಗೆ ನಾವು ಹೋಗಿ ದಾವತ್ ಹೇಳ್ತೇವೆ,
ಹ್ಞೂ
ವಿಸಿಟ್ ಮಾ ಅಲ್ಲಿ ಹೋಗಿ ಅವರಿಗೆ ನಾವು ಹೇಳಿ ಬರ್ತೇವೆ, ಸರ್ ನೀವು ಎಲ್ಲರೂ ಬರಬೇಕು ಪೊಲೀಸ್ ಸ್ಟೇಷನ್.
ಹಾಂ ಹಾಂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತಾರೆ. ಓಕೆ.
ಆಮೇಲೆ ಇಲ್ಲಿ ಮತ್ತೆ ಎಷ್ಟು ಆಫೀಸರ್ಗಳು ಇರ್ತಾರೆ ಅವರಿಗೂ ನಾವು ಬರ್ತೇವೆ.
ಹಾಂ
ಅಷ್ಟು ಬಡವ್ರ ಬಗ್ರಿಗೆ ದಾನ ಧರ್ಮ ಇದು ಪ್ರತಿ ಎಷ್ಟು ವರ್ಷ ನೀವು ಮಾಡಿದ್ರು, ನೀವು ಏನು ಮಾಡಿದ್ರು, ಒಂದು ಪಾತ್ಯ ಮಾಡಿದ್ರು, ಒಂದು ಸಲಾಮ್ ಓದಿದ್ರು, ಒಂದು ದಾನ ಮಾಡಿದ್ರು, ಅದ್ರ ಹೆಸರೇ ಮಿಲಾದೆ ಮುಸ್ತಫಾ.
ಹಾಂ ಹ್ಞೂ ಪ್ರತಿ ವರ್ಷ ಹಿಂಗೆ ಮಾಡ್ಕೊಂಡು. ಹ್ಞೂ
ನಾ ಹೇಳೋದೇನು ಇಷ್ಟಪಡ್ತೇನೆ ಅಂತಂದರೆ ಎಲ್ಲರೂ ಕೂಡಿ ಪ್ರೇಮ ಪ್ರೀತಿನಲ್ಲಿ ಇದು ಹಬ್ಬ ಮಿಲಾದೆ ಮುಸ್ತಫಾ ಮಾಡ್ರಿ, ಎಲ್ಲರೂ ಕೂಡಿ ಮಾಡ್ರಿ, ನಾವು ಮಾಡೋಣ, ನೀವು ಮಾಡೋಣ. ಪ್ರತಿಯೊಂದು ಪ್ರೇಮ ಪ್ರೀತಿಲಿಂದ ನಾವು ಕರ್ನಾಟಕನಲ್ಲೇ ಇದ್ದೀವಿ, ನಾವು ಇರೋಣ.
ಹ್ಞೂ
ಕರ್ನಾಟಕ ಪ್ರೀ ಪ್ರೀತಿನಲ್ಲಿ ನಾವು ಎಲ್ಲರ ಗತಿ ಒಗ್ಗಟ್ಟಾಗಿ ಮಾಡೋಣ, ಮಾಡ್ಕಂಡೆ ಮುಂದೆ ಹೋಗೋಣ ಇನ್ಶಾ ಅಲ್ಲಾ.
ಅದು ಎಷ್ಟು ದಿನಗಳ ಕಾಲ ಹಬ್ಬ ಮಾಡ್ತೀರಾ? ಇಷ್ಟೊಂದು ಡೆಕೋರೇಷನ್ ಎಲ್ಲ ಸಖತ್ತಾಗಿದೆ, ಎಷ್ಟು ದಿನ ಮಾಡ್ತೀರಾ ಹಬ್ಬನ?
ಈ ಇದು ಡೆಕೋರೇಷನ್ ಏನಿಲ್ರಿ, ನಮ್ಮ ಪೂರ್ತಿ ನಮ್ಮ ಆಸ್ತಿ ಅಂತಸ್ತು ಎಷ್ಟೈತಲ್ಲ ಅಷ್ಟು ನಾವು ಖರ್ಚು ಮಾಡಿ ಮಾಡಿದ್ರು ಈ ಭೂಲೋಕ ಒಂದ್ ದಿವಸ ಬಿಟ್ಟು ಹೋಗ್ಲೇಬೇಕು.
ಹಾಂ
ಈ ಪ್ರೇಮ ಪ್ರೀತಿನಲ್ಲಿ ನಾವೇನು ಮಾಡ್ತಾ ಇದೀವಲ್ಲ, ಇದು ನಮಗೋಸ್ಕರ ಅಲ್ಲ, ಮೊಹಮ್ಮದ್ ಅಲ್ಲಾಹನಿಗೆ ರಾಜಿ ಮಾಡೋಕ್ಕೋಸ್ಕರ, ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮಿಗೆ ರಾಜಿ ಮಾಡೋಕ್ಕೋಸ್ಕರ ಅವ್ರು ಯಾವ ಪ್ರೀತಿ ಹೆಂಗೆ ತೋರಿಸ್ಕೊಟ್ಟಾರಂತ ಹೇಳಿ ಇದು ನಾವಾಯ್ತಲ್ಲ ಇನ್ನೊಬ್ಬರಿಗೆ ಅರ್ಥ ಆಗಲಿ ಅಂತ ಹೇಳಿ ನಾವು ನಡ್ಕೊಂಡು ಹೋಗ್ತಾ ಇರೋದು.
Thank you so much, ತುಂಬಾನೇ ಖುಷಿ ಆಯಿತು ಮಾಹಿತಿ ಕೊಟ್ಟಿದ್ದಕ್ಕೆ.
Thanks thanks.
ಓಕೆ ಗೈಸ್, ನೋಡಿದ್ರಲ್ವಾ ಈದ್ ಮಿಲಾದ್ ಹಬ್ಬ ಹೇಗೆ ಸ್ಟಾರ್ಟ್ ಆಯ್ತು, ಯಾರಿಂದ ಸ್ಟಾರ್ಟ್ ಆಯ್ತು ಅಂತ, ಅಂಡ್ ಹಬ್ಬ ಕೂಡ ಹೇಗೆ ನಡೆಯುತ್ತೆ ಅಂತ ಎಲ್ಲಾ ಮಾಹಿತಿ ಕೊಟ್ಟಿದ್ದೀನಿ. ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.